ಜೈ ಭೀಮ್. ಆತ್ಮೀಯ ಬಂಧುಗಳೇ, ಏನು ದೀಪಳ್ಯ ಅನ್ನೋ ಇಲ್ಲಿಯ ಒಂದು ಬುಡಕಟ್ಟ ಜನಾಂಗದವರು ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಜೀವನ ಸಾಗಿಸ್ತಾ ಇದ್ದಾರೆ. ಮೂವತ್ತೊಂಬತ್ತು ಸರ್ವೆ ನಂಬರು ಗ್ರಾಮನತ್ತ ಮೂರು ಎಕರೆ ಇಪ್ಪತ್ತೆರಡು ಗುಂಟೆ ಬರ್ತೈತೆ. ಅವ್ರು ಇರೋದು ಅಮಾಮ ಅಂದರೆ ಒಂದು ಅರ್ಧ ಎಕರೆ ಒಂದು ಎಕರೆ ಒಳಗಡೆ ಇದ್ದಾರೆ. ಏನಿಲ್ಲಿ ಕುಟುಂಬ ಕುಟುಂಬ ವಾಸವಾಗಿರೋರು. ಆದರೆ ಪಕ್ಕದ ಜಮೀನವರು ಏನು ಮಾಡಿದ್ದಾರೆ ಅಂದರೆ ಮೂವತ್ತಾರು ಬಾರ್ ಒಂದು ಸರ್ವೆ ನಂಬರು, ಅದರಲ್ಲಿ ಮೂರು ನಾಲ್ಕು ಈಸ ಬರ್ತೈತೆ. ಆ ನಾಲ್ಕು ಈಸ ಎಲ್ಲ ಸೇರಿ ಟೋಟಲ್ಲು ಅವ್ರದ್ದು ಮೂರು ಎಕರೆ ಚಿಲ್ಲರೆ ಬರ್ತೈತೆ. ಆಲಂಬಡಿಯಿಂದ ಏನು ಈ ಡಿ ಪಳ್ಯಕ್ಕೆ ಬಂಡಿ ರಸ್ತೆ ಇರ್ತೈತೆ. ಇವರು ಏನೇ ಒಂದು ಸೊಸೈಟಿ ಆಗಲಿ, ಇಲ್ಲ ನೀರಿನ ವ್ಯವಸ್ಥೆ ಆಗಲಿ, ಇಲ್ಲ ಓಟ್ ಹಾಕೋಕ್ಕಾಗಲಿ ಈ ಬಂಡಿ ರಸ್ತೆಯಲ್ಲೇ ಅವ್ರು ಓಡಾಡ್ತಾ ಇದ್ದಿದ್ದು ಹಿಂದಿನ ಕಾಲದಿಂದನೂ. ಈಗ ಏನಾಗಿದೆ ಅಂದರೆ ಈ ಹಳೆಯ ಜಮೀನು ಮಾಲೀಕರು ಇದು ಮಾರಾಟವನ್ನು ಮಾಡಿರ್ತಾರೆ. ಮಾರಾಟವನ್ನು ಮಾಡಿದಾಗ ಬೇರೆ ಜಮೀನು ಮಾಲೀಕರು ಬಂದು ಈಗ ಈಗ ಯಾರು ತೆಗೆದುಕೊಂಡಿದ್ದಾರೋ ಅವರು ಬಂದು ಈ ಬಡ ಕುಟುಂಬಗಳಿಗೆ ತೊಂದರೆಯನ್ನು ಕೊಟ್ಟು ರಸ್ತೆಯನ್ನ ಕ್ಲೋಸ್ ಮಾಡಿ, ನೋಡಿ ಅಲ್ಲಿ ಗೇಟ್ ಇದೆ, ಆ ಗೇಟು ಯಾವತ್ತೂ ಹಾಕಿರಲಿಲ್ಲ. ಮತ್ತೆ ಈ ಕಡೆ ಬಂಡಿ ರಸ್ತೆ ರಸ್ತೆ ರಸ್ತೆನೇ ಕಾಣಿಸ್ತಾ ಇದೆ. ಇದನ್ನೆಲ್ಲ ಇಲ್ಲಿ ಯಾರು ಅಧಿಕಾರಿಗಳು ಕೇಳ ಕೇಳಲ್ಲ, ಮತ್ತೆ ಪಂಚಾಯಿತಿಯವರು ಬಂದು ಕ್ವಶನ್ ಮಾಡಲ್ಲ ಅಂದ್ಬಿಟ್ಟು ಈ ಬಡ ಕುಟುಂಬಗಳ ಮೇಲೆ ದೌರ್ಜನ್ಯವನ್ನ ಮಾಡಿರ್ತಾರೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ನಮ್ಮ ತಾಲೂಕು ದಂಡಾಧಿಕಾರಿಗಳಿದ್ದಾರೆ ಮತ್ತೆ ಸರ್ವೆ ಅಧಿಕಾರಿಗಳಿದ್ದೀರಿ, ನೀವು ತತ್ಕ್ಷಣವೇ ಇದನ್ನ ಸರ್ವೆ ಮಾಡಿ ಸರ್ವೆ ಮಾಡಿ ಏನು ಮೂವತ್ತ ಒಂಬತ್ತು ಸರ್ವೆ ನಂಬರ್ ಇದೆ, ಅದು ಮೂರು ಎಕರೆ ಇಪ್ಪತ್ತೆರಡು ಗುಂಟೆಯನ್ನ ಅದು ಎಲ್ಲಿದೆ ಚೆಕ್ ಬಂದಿಯನ್ನ ತೋರಿಸ್ಕೊಟ್ಟು ಅಲ್ಲಿ ಕಲ್ಲನ್ನ ನೆಡುವಂತ ಕೆಲಸವನ್ನು ಮಾಡಬೇಕು. ಆ ಏನು ಪಕ್ಕದಲ್ಲಿರುವಂತಹ ಭೂ ಮಾಲೀಕರು ಏನಿದಾರೋ ಅವ್ರದನ್ನ ತೆರವು, ಅವ್ರದ್ದು ಏನಿದೆ ಒತ್ತುವರಿ ಅದನ್ನ ತೆರವುಗೊಳಿಸಿ ಈ ಕುಟುಂಬ ಬಡ ಕುಟುಂಬಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಾಗಿ ವಿನಂತಿ. ಬಂಧುಗಳೇ, ಈ ಕೆಲಸವನ್ನ ನೀವೇನಾದ್ರೂ ಮಾಡಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ತುಂಬಾ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಳ್ತೀರಿ. ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ ಜಿಯವರ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಾವು ತಾಲೂಕು ಕಚೇರಿ ಮುಂದೆ ಕುತ್ಕೊಂಡು ನಾವು ಅನಿರ್ದಿಷ್ಟ ನಿರ್ದಿಷ್ಟ ಕಾಲ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡಬೇಕಾಗ್ತೈತೆ. ದಯವಿಟ್ಟು ಎಚ್ಚೆತ್ಕೊಂಡು ನೀವು ಈ ಏನು ಒತ್ತುವರಿ ಆಗಿದೆ ಜಮೀನನ್ನ ತೆರವು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.